ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾನು ಅಜಿತನ ಜೊತೆಗೆ ಇವತ್ತು ಮತ್ತೆ ನಾನು ಶ್ರೀಚಕ್ರ ಸಮೇತ ಸಾಲಿಗ್ರಾಮ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಮತ್ತೆ ಬಂದೇನೆ. ಇವತ್ತು ನಾನು ಬರ್ಬೇಕಂತ ಏನು ಬಂದಿಲ್ಲ, ಇವತ್ತು ಒಂದ್ ಸ್ವಲ್ಪ ಇಲ್ಲಿ ಒಂದಿಟ್ಟು ಬೇರೆ ಒಂದು ಕಾರ್ಯನಿಮಿತ್ತವಾಗಿ ಬಂದಿದ್ದೆ. ಆದ್ರೆ ಇಲ್ಲಿ ಬಂದಾಗ ನಾನು ಒಂದು ಆಶ್ಚರ್ಯ ಕಾಣಿಸ್ತು. ಯಾಕಂದ್ರೆ ಕೇವಲ 2 ತಿಂಗಳ ಹಿಂದ್ಗಡೆ ಒಂದು ನಾನು ವಿಡಿಯೋ ಮಾಡಿದಾಗ ಏನಿತ್ತು ಅದ್ರ ಸ್ಥಿತಿನೇ ಚೇಂಜ್ ಆಗಿದೆ. ಆದ್ರೆ ನಾವು ಹಿಂದೆ ಬಂದಾಗ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ ಮುಂದೆ ಯಾವುದೋ ಗುಡಿ ಇದ್ದಿರಲಿಲ್ಲ. ಆದ್ರೆ ಇಲ್ಲಿ ಒಂದು ಗುಡಿನೂ ತಯಾರಾಗಿದೆ. ಅದ್ರದ್ದು ಏನ್ ವಿಶೇಷತೆ ಅಂತ ಕೇಳಿದಾಗ ಕೇವಲ 7 ದಿನಗಳಲ್ಲಿ ಮಂದಿರ ನಿರ್ಮಾಣ ಆಗಿರುವುದು ಒಂದು ವಿಶೇಷತೆ. ಅದನ್ನ ಈ ಮಂದಿರ ನಿರ್ಮಾಣ ಹೇಗೆ ಆಯ್ತು ಅನ್ನೋದ್ರ ಬಗ್ಗೆ ಒಂದಷ್ಟು ವಿವರಗಳನ್ನ ಒಂದೊಬ್ರು ಇಲ್ಲಿ ಕೊಡ್ತಾ ಇದ್ದಾರೆ, ಅದ್ರ ಬಗ್ಗೆನೂ ತೋರಿಸ್ತೀನಿ. ಹಾಗೆ ಮಂದಿರ ಹೊಸದು ಹೆಂಗೆ ಐತೆ ಅನ್ನೋದು ತೋರಿಸ್ತೀನಿ. ಅಕ್ಕಿ ಸೇವೆ, ಬೆಲ್ಲದ ಸೇವೆ ಮತ್ತು ಉಪ್ಪಿನ ಸೇವೆ ಇಲ್ಲಿ ಜನತೆ ಹೇಗೆ ಮಾಡ್ತಾರಲ್ಲ ಅದ್ರ ಬಗ್ಗೆ ಒಂದಷ್ಟು ವಿವರಗಳನ್ನ ತೋರಿಸ್ತೀನಿ. ಈಗಾಗಲೇ ಒಂದ್ಸರಿ ವಿಡಿಯೋ ಕೊಟ್ಟಿದ್ದೆ, ಇದು ಎರಡನೇ ವಿಡಿಯೋ. ಅದು ಸ್ನೇಹಿತರೆ, ಈಗ ನಾನು ತೋರಿಸ್ತಾ ಇರೋದು ಶ್ರೀ ಚಕ್ರ ಸಮೇತ ಶ್ರೀ ಚಾಮುಂಡೇಶ್ವರಿ ಅಂದ್ರೆ ಸಾಲಿಗ್ರಾಮ ಸಹಿತ ಚಾಮುಂಡೇಶ್ವರಿ ದೇವಸ್ಥಾನ. ಅಂದ್ರೆ ಹಿಂದೆ ಬಂದಾಗ ಕೇವಲ ಒಂದು ಸಣ್ಣ ಗುಡಿ ಇತ್ತು, ಆದ್ರೆ ಈಗ ಪೂರ್ತಿ ಒಂದು ದೊಡ್ಡ ಗುಡಿನೇ ಕಲ್ಲಿನಿಂದ ನಿರ್ಮಾಣ ಮಾಡಿದ್ದಾರೆ ಕೇವಲ ಒಂದು ವಾರದಲ್ಲಿ 7 ದಿನಗಳಲ್ಲಿ. ಅಂದ್ರೆ ನಾವು ಹಿಂದೆ ಕೇಳ್ತಾ ಇದ್ವಿ ಕತೆಗಳಲ್ಲಿ, ದೈತ್ರು ಬಂದು ಒಂದೇ ದಿವಸ ಗುಡಿ ಕಟ್ಟರು ಅಂತ ಹೇಳಿ ಕೆಲವರು ಕಾಲ್ಪನಿಕ ಕಥೆಗಳು ಹೇಳ್ತಾ ಇದ್ರು. ಆದ್ರೆ ಇಲ್ಲೊಂದು ಸತ್ಯ ಕಥೆಯನ್ನ ನಡೆದಿದೆ. ಅಂದ್ರೆ ಇಲ್ಲಿ ಕೇವಲ 7 ದಿನಗಳಲ್ಲಿ ಒಂದು ಮಂದಿರ ನಿರ್ಮಾಣ ಆಗಿದ್ದು ಒಂದು ವಿಶೇಷತೆ. ಅಂದ್ರೆ ದೇವರ ಶಕ್ತಿ ಸಹಿತ ಇನ್ನೂ ಎಷ್ಟಿದೆ ಅನ್ನೋದನ್ನ ನಿಮ್ಗೆ ತೋರಿಸ್ತಾ ಇದ್ದೇನೆ. ಕೇವಲ ದೇವರ ಶಕ್ತಿಯಿಂದ, ದೈವ ಶಕ್ತಿ ಮತ್ತು ಜನತೆಯ ಸಂಕಲ್ಪದಿಂದಾಗಿ ಕೇವಲ 7 ದಿನಗಳಲ್ಲಿ ನಿರ್ಮಾಣವಾದಂತ ಮಂದಿರ ಇದು ಶ್ರೀ ಚಾಮುಂಡೇಶ್ವರಿ ಶ್ರೀ ಚಕ್ರ ಸಮೇತ ದೇವಸ್ಥಾನ. ಕಲ್ಲಿನ ಲಾಕಿಂಗ್ ಸಿಸ್ಟಮ್ ಅಲ್ಲಿ ಒಂದು ದೇವಸ್ಥಾನ ಮಾಡಿದ್ದಾರೆ, ಅದನ್ನು ತೋರಿಸ್ತೀನಿ, ದೇವರ ದರ್ಶನ ಮಾಡಿಸ್ತೀನಿ. ಈಗ ಅಲ್ಲಿ ಭಕ್ತರು ದೇವರ ಅಕ್ಕಿ ಸೇವೆ ಮಾಡೋಕ ನಂಬರ್ ಹಚ್ಚಿದಂತ ಸರದಿಯಿಂದ ಭಕ್ತರು. ಹಾಗೆ ಇಲ್ಲಿ ಬೆಲ್ಲದ ಸೇವೆ ಮತ್ತು ಉಪ್ಪಿನ ಸೇವೆ ಮಾಡ್ತಾರೆ. ಇಲ್ಲಿ ಉಪ್ಪಿನ ಕುಟ್ರಿ ಇದೆ ನೋಡಿ. ಇಲ್ಲಿ ಬೆಲ್ಲದ ಸೇವೆ ಹೇಗ್ ಮಾಡ್ತಾ ಇದಾರೆ ನೋಡ್ರಿ. ಇಲ್ಲಿ ಈ ರೀತಿ ದೀಪ ಬೆಳಗ್ತಾ ಇದ್ದಾರೆ. ಈ ಸರಿ ಹಿಂದಿನ ಸರಿ ನಂಗೆ ಇಷ್ಟೊಂದು ಸ್ಪಷ್ಟವಾಗಿ ತೋರ್ಸಕ್ ಆಗಿರ್ತಿಲ್ಲ. ಈ ಸರಿ ಸ್ಪಷ್ಟತೆ ತೋರ್ಸಕ್ ನನಗೊಂದು ಅವಕಾಶ ಇದೆ. ಸರಿ ಸರಿ. ಈಗ ಬೆಲ್ಲದ ಸೇವೆ ಮಾಡ್ತಾ ಇದ್ದಾರೆ ಒಬ್ಬ ಭಕ್ತರು, ಅದನ್ನ ನಾನು ನಿಮ್ಗೆ ವಿಡಿಯೋದಾಗ ತೋರಿಸ್ತಾ ಇದ್ದೀನಿ.
ದುರ್ಗಾ ತಗೋ, ಇದೇನಿತ್ತಾಗ ಅಂಡಿ ಮುಂದ್ ಬರ್ರಿ, ಮುಂದ್ ಬರ್ರಿ.
ಅಲ್ಲೊಬ್ರು ಮಾಡತ್ತಾರೆ ಈಗ ಅಲ್ಲಿ.
ಉಪ್ಪಿನ ಸೇವೆ ಮಾಡೋರು ಯಾರು ಕಾಣಿಸ್ತಾ ಇಲ್ಲ, ಒಟ್ಟಿಗೆ ಬೆಲ್ಲದ ಸೇವೆ ಮಾಡೋರು ಸಿಕ್ಕರು. ಅಲ್ಲಿ ಪೂಜೆ ಮಾಡ್ತಾರೆ, ಅಲ್ಲಿ ಮಾಡ್ತಾರೆ, ಇಲ್ಲಿ ಉಪ್ಪಿನ ಮಾಡ್ತಾರೆ ಅಲ್ಲಿ. ಸ್ನೇಹಿತರೆ, ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಹಳೆಯದು, ಈಗ ಹೊಸ ಬೈಲಹೊಂಗಲ ತಾಲೂಕಿನಲ್ಲಿರುವಂತ ಶ್ರೀಚಕ್ರ ಸಹಿತ ಸಾಲಿಗ್ರಾಮ ಶ್ರೀ ಚಾಮುಂಡೇಶ್ವರಿ ತಾಯಿ ದೇವಸ್ಥಾನದಲ್ಲಿ ಅಕ್ಕಿ ಸೇವೆಯನ್ನ ಮಾಡುತ್ತಿರುವ ವಿವಿಧ ಭಕ್ತರ ಒಂದು ದೃಶ್ಯಗಳನ್ನ ತಮಗೆ ತೋರಿಸ್ತಾ ಇದ್ದೀನಿ. ಇದು ಕೇವಲ ಬೈಲಹೊಂಗಲಿಂದ 3 ಕಿಲೋಮೀಟರ್ ಅಂತರದಲ್ಲಿ ಇದ್ರೂ ಸಹಿತ ಇದು ಸವದತ್ತಿ ತಾಲೂಕಿತ್ತು. ಈಗ ತಾಲೂಕಾದ ಒಂದು ಹೊಸ ಇದನ್ನ ಬದಲಾವಣೆ ಆಗಿರುವಂದ್ರೆ ಈಗ ಬೈಲಹೊಂಗಲ ತಾಲೂಕಿಗೆ ಸೇರ್ಪಡೆಯಾಗಿದೆ. ಅಲ್ಲಿ ಚಾಮುಂಡೇಶ್ವರಿ ದೇವಿಗೆ ವಿವಿಧ ಭಕ್ತರು ಬಂದು ಅಕ್ಕಿ ಸೇವೆ ಮಾಡುತ್ತಿರುವಂತದ್ದು. ಇಲ್ಲಿ ಅಕ್ಕಿ ಸೇವೆ ಮಾಡಿದಂತ ಭಕ್ತರು ಸ್ವಲ್ಪ ಅಕ್ಕಿ ಉಳಿಸಿಕೊಂಡು ದೇವಿ ಪಾದದಿಂದ ತಗೊಂಡಂತ ಅಕ್ಕಿನ ತಮ್ಮ ಮನೆಯಲ್ಲಿ ಇಟ್ಕೊಳ್ತಾರೆ. ಹಾಗೆ ಆ ಬಟ್ಟೆನ ಅಲ್ಲೇ ಎದುರಿಗೆ ದೇವಸ್ಥಾನ ಇರುವಂತ ಮರಕ್ಕೆ ಕಟ್ಟಿ ಬರ್ತಾರೆ. ನಾನೀಗೊಂದು ಸುಮಾರು ಒಂದು ಡಿಸೆಂಬರ್ 28ನೇ ತಾರೀಕು ಹೋದಾಗ ಎಷ್ಟು ಇತ್ತು, ಈಗ ಅದನ್ನ ನೋಡಿದ್ರೆ 10 ಪಟ್ಟು ಬಟ್ಟೆಗಳು ಜಾಸ್ತಿ ಆಗಿದ್ದಾವೆ. ಮತ್ತೆ ಭಕ್ತರ ಸಂಖ್ಯೆನೂ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಅದು ಖುಷಿನೇ. ಇನ್ನೂ ಜನತೆ ವಿವಿಧ ಹರಕೆಯನ್ನು ಹೊತ್ಕೊಂಡು ಜನತೆ ಇನ್ನೂ ಬರ್ತಾ ಇದ್ದಾರೆ. ಪ್ರತಿದಿನ ಇಲ್ಲಿ ದೇವಿಯ ದರ್ಶನಕ್ಕೆ ಬರ್ತಾ ಇರುವಂತ ಭಕ್ತರ ಸಂಖ್ಯೆ ನೋಡ್ತಾ ಇದ್ರೆ ಆಶ್ಚರ್ಯ ಅನಿಸ್ತಾ ಇದೆ. ಯಾಕಂದ್ರೆ ಕೆಲವೇ ದಿನಗಳಲ್ಲಿ ಇಷ್ಟೊಂದು ಪ್ರಸಿದ್ಧಿ ಪಡೆದಿರುವಂತ ದೇವಿಯ ಉತ್ತರ ಕರ್ನಾಟಕದಲ್ಲಿ ಇದು ಬಹಳ ಅಪರೂಪ.
ನೋಡಿ, ಅಕ್ಕಿ ಸೇವೆ ಮಾಡಿಸ್ತಿರುವಂತ ಭಕ್ತರನ್ನ ಬರ್ತಾ ಇರೋದು ಸರತಿ ಸಾಲಿನಲ್ಲಿ ಬಂದು ಅಕ್ಕಿ ಸೇವೆ ಮಾಡ್ತಾ ಇದ್ದಾರೆ. ಈಗ ದೇವಿಯ ದರ್ಶನಕ್ಕೆ ಮತ್ತೆ ಹೋಗುವಂತ ಅನುವು ಮಾಡ್ಕೋಣ. ಈಗ ಅಕ್ಕಿ ಸೇವೆ ಮಾಡ್ತಿರುವಂತ ಇನ್ನೂ ಭಕ್ತರನ್ನು ಈಗ ಚಾಮುಂಡೇಶ್ವರಿ ದೇವಿಯನ್ನ ದರ್ಶನ ಮಾಡ್ಕೊಳ್ಳಿ. ಈಗ ಆಮೇಲೆ ದೇವಿಯ ದರ್ಶನ ಅಂದ್ರೆ ಶ್ರೀಚಕ್ರ ಸಹಿತ ಚಾಮುಂಡೇಶ್ವರಿ ದೇವಿಯನ್ನ ಸಾಲಿಗ್ರಾಮ ಸಹಿತ ಅದನ್ನು ತೋರಿಸ್ತೀನಿ. ಅಕ್ಕಿ ಸೇವೆ ಮಾಡ್ತಾ ಇರೋದನ್ನು ತೋರಿಸ್ತಾ ಇದ್ದೀನಿ. ಇನ್ನ ದೇವಿಯ ದರ್ಶನ ಮಾಡೋಣ. ಮಂಗಳಾರತಿನ ಮಾಡ್ತಾರೆ, ಅದನ್ನ ಮಂಗಳಾರತಿಯ ದೃಶ್ಯಗಳನ್ನು ತೋರಿಸ್ತೀನಿ. ಅಲ್ಲಿ ಹೆಚ್ಚು ಶಬ್ದ ಇರುವುದಂದ್ರೆ ಶಬ್ದನ ತೆಗೆದು ಕೇವಲ ಬೇರೆ ಮತ್ತೆ ರೆಕಾರ್ಡಿಂಗ್ ಮಾಡ್ತಾ ಇರೋದು. ಯಾಕಂದ್ರೆ ಗೊತ್ತಾಗಬೇಕು ನಾವು ವ್ಯತ್ಯಾಸ ಆಗಿದ್ದು. ದೇವಿ ದರ್ಶನ ಮಾಡೋಣ. ಜಗನ್ಮಾತೆ ಶ್ರೀ ಚಾಮುಂಡೇಶ್ವರಿ ಮರಕುಂಬಿ ಗ್ರಾಮದಲ್ಲಿ ನೆಲೆಸಿರುವಂಥದ್ದು. ಈಗ ತಾಯಿ ಚಾಮುಂಡೇಶ್ವರಿಯನ್ನು ತೋರಿಸ್ತಾ ಇದ್ದೀನಿ. ಇವತ್ತು ಶಿವರಾತ್ರಿಯ ನಿಮಿತ್ತವಾಗಿ ಹಿಂದೆ ಈಶ್ವರನ ಲಿಂಗದ ಒಂದು ದರ್ಶನ ಮಾಡಿದ್ದಾರೆ. ಈಗ ಕೆಳಗಡೆ ಇರುವುದು ಸಾಲಿಗ್ರಾಮ, ಈಗ ತೋರಿಸ್ತಾ ಇರೋದು ಸಾಲಿಗ್ರಾಮ, ಅತಿ ದೊಡ್ಡ ಸಾಲಿಗ್ರಾಮ. ಹಾಗೆ ಶ್ರೀಚಕ್ರ ಸಹಿತ ಇದೆ. ಇಲ್ಲಿ ಕುಂಕುಮ ಏನ್ ಹಾಕಿದ್ದಾರೆ ನೋಡ್ರಿ, ಇದು ಕುಂಕುಮ ಹಾಕಿದ್ದು ಶ್ರೀಚಕ್ರ. ಶ್ರೀಚಕ್ರ ಸಹಿತ ಸಾಲಿಗ್ರಾಮ ಶ್ರೀ ಚಾಮುಂಡೇಶ್ವರಿ ತಾಯಿ. ಇಷ್ಟೊಂದು ಶಕ್ತಿ ಇರೋದಂದ್ರೆ ಈ ತಾಯಿಯ ಸಾಕಷ್ಟು ಪವಾಡಗಳು ನಡೀತಾ ಇದೆ. ಅದಕ್ಕೆ ಭಕ್ತರ ಸಂಖ್ಯೆ ಪ್ರತಿದಿನ ಹೆಚ್ಚಾಗ್ತಾ ಇದೆ. ಜನನು ತುಂಬಾ ಭಕ್ತಿಯಿಂದ ಬಂದು ಹರಕೆ ಹೊತ್ತು ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ಜನತೆಗೂ ಒಳಗೆ ಆಗ್ತಾ ಇದ್ದು ಅನ್ನೋ ಕಾರಣಕ್ಕಾಗಿ ಒಂದು ಜನತೆನೂ ಬರ್ತಾ ಇದೆ ದಿನೇ ದಿನೇ. ಈಗ ಹೊರಗಡೆ
या देवी सर्वभूतेषु मातृरूपेण संस्थिता। नमस्तस्यै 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 नमो नमः। या देवी सर्वभूतेषु शक्तिरूपेण संस्थिता। नमस्तस्यै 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 नमो नमः। या देवी सर्वभूतेषु मातृरूपेण संस्थिता। नमस्तस्यै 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 नमो नमः। ಓಂ ಶ್ರೀ ಚಾಮುಂಡೇಶ್ವರಿ ನಮೋ ನಮಃ.
ಶ್ರೀಚಕ್ರ ಕುಂಕುಮ ಹಚ್ಚಿದ.
ನಮಸ್ಕಾರ ರೀ.
ನಮಸ್ಕಾರ.
ತಮ್ಮ ಹೆಸರೇನ್ರಿ?
ವಿನೋದ್ ಮಠಪತಿ ಅಂತ.
ಈಗಾಗಲೇ ನಾವು ಶ್ರೀಚಕ್ರ ಮತ್ತು ಸಾಲಿಗ್ರಾಮ ಇದ್ರ ಬಗ್ಗೆ ಒಂದು ಯೂಟ್ಯೂಬ್ ವಿಡಿಯೋ ನಾವು ಆಲ್ರೆಡಿ ಕೊಟ್ಟಿದ್ದೇವೆ.
ಹೌದು ಸರ್.
ಆದ್ರೂ ಈಗ ನಾನು ಒಂದೂವರೆ ತಿಂಗಳ ಕಡೆ ಬಂದಾಗಿಂತ ಮತ್ತೆ ಇವತ್ತಿನ ಬಹಳ ವ್ಯತ್ಯಾಸ ಆಗಿದೆ.
ಹೌದಾಗೆ ಸರ್.
ಡೆವಲಪ್ಮೆಂಟ್ಸ್ ಏನೇನ್ ಮಾಡತ್ತಾರಲ್ಲ ಅದೊಂದ್ ಸ್ವಲ್ಪ ಹೇಳ್ರಿ. ಮತ್ತೆ ಈ ಗುಡಿ ಒಮ್ಮೆಲೆ ಸಡನ್ಲಿ ಹೆಂಗ್ ಏನಾಯ್ತು? ನಾನು ಒಂದೂವರೆ ತಿಂಗಳ ಹಿಂದ್ಗಡೆ ಇದ್ರಿಕಿಲ್ಲ, ಈ ಸಡನ್ಲಿ ಹೆಂಗಾಯ್ತು ಅನ್ನೋದು ಒಂದ್ ಸ್ವಲ್ಪ ಹೇಳಿ.
ಹೌದು ಸರ್. ಈ ಡೆವಲಪ್ಮೆಂಟ್ ಸರ, ಗುಡಿ ಹಿಂದ್ಗಡೆ ಅಮ್ಮಂದಿರಾಗಿ 14 ವರ್ಷ ಸರ್.
ಹಾನ್ರಿ.
ಈಗ ಇನ್ನೊಂದ್ ಏನಂದ್ರೆ ಒಂದ್ ವರ್ಷದಿಂದ ಸಾಲಿಗ್ರಾಮ ಮತ್ತು ಶ್ರೀಚಕ್ರ ಸ್ಥಾಪನೆ ಮಾಡ್ರಿ.
ಹ್ಮ್ ಹ್ಮ್ ಹ್ಮ್
ಅದ ಹಳೆ ಮೂರ್ತಿ ತೆಗೆದ ಅಲ್ಲಿ ಮುಂದ್ಗಡೆ ಗಿಡದ ಕೆಳಗಡೆ ಇಟ್ರಿ, ಹೊಸ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ರಿ.
ಹ್ಮ್ ಹ್ಮ್
ಅವಾಗಿಂದ ಏನೈತ್ರಿ, ಶಕ್ತಿ ಅಮ್ಮಂದ ಜಾಸ್ತಿ ಆತ್ರಿ.
ಹ್ಮ್
ಯಾವ್ದೋ ಒಂದು ಭಕ್ತರು ಬಂದ್ರು ಶ್ರೀಚಕ್ರ ಮತ್ತು ಸಾಲಿಗ್ರಾಮ ಯಾವ್ದೋ ಒಂದು ವಿಷಯ ಬೇಡ್ಕೊಂಡ್ರು ಈಡೇರಕತ್ತವ್ರಿ.
ಹ್ಮ್
ಈಡೇರ
ಇಲ್ಲಿ ವಿಶೇಷವಾಗಿ ನಾನು ಈಗ ಅಲ್ಲಿ ಯೂಟ್ಯೂಬ್ ವಿಡಿಯೋ ಕೊಟ್ಟಿನಲ್ಲ, ಈ ಉಪ್ಪಿನ ಸೇವೆ ಮತ್ತು ಬೆಲ್ಲದ ಸೇವೆ, ಅಕ್ಕಿ ಸೇವೆ ಅಂತ ಹೇಳ್ತಾ ಮಾಡಿದ್ರಲ್ಲ, ಅದು ಹಿಂದೆ ನಮ್ಮ ವಿಡಿಯೋದಾಗ ಕೊಟ್ಟ ಅವ್ರ ಮಂಜುನಾಥ್ ಅವ್ರಿಗೆ ಸ್ವಲ್ಪ ಸರಿಯಾಗಿ ನಮ್ಮ ಸ್ವಲ್ಪ ಗಲಾಟೆ ನಡುವ ಆಗ್ಲಿಲ್ಲ ಕೇಳಕ.
ಹೌದೌದು ಹೌದು. ಹಾ,
ಅದಕ್ಕೆ ಇನ್ನೊಮ್ಮೆ ಒಂದ್ ಸ್ವಲ್ಪ ಅವು ಮೂರು ಸೇವೆ ಯಾವ್ದಕ್ಕೆ ಏನೇ ಮಾಡ್ತಾರ ಒಂದ್ ಸ್ವಲ್ಪ.
ಅಂದ್ರೆ ಇವು ಮೂರು ಸೇವೆ ಅಂದ್ರೆ ಸರ, ಅಕ್ಕಿ ಸೇವೆ ಅಂತಂದ್ರ ಯಾವ್ದೋ ಒಂದ್ ಸಂಕಲ್ಪ ಅವ್ರ ಮನಿಯೊಳಗೆ ತೊಂದರೆ ಇರ್ಬೋದು, ಗಂಡ ಹೆಂಡ್ರ ಜಗಳ ಇರ್ಬೋದು, ಆಮೇಲೆ ಮಕ್ಳು ಆಗ್ಲಿಲ್ಲ ಅಥವಾ ಮದುವೆ ಆಗ್ಲಿಲ್ಲ ಇರ್ಬೋದು, ಏನೊಂದ್ ಹೊಲದ ವ್ಯವಹಾರ ಇರ್ಬೋದು, ಯಾವ್ದೋ ಒಂದು ತೊಂದರೆ ಇದ್ರು ಅಕ್ಕಿ ಸೇವಾ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಒಂದ್ ಸಲ ಮಾಡಿದ್ರೆ 9 ಸಲ ಮಾಡ್ಬೇಕು.
ಹ್ಮ್
ಅದ್ ಅಕ್ಕಿ ಗಂಟು ತಗೊಂಡು ಅಮ್ಮನ ಹತ್ರ ಏನಿದೆ ಸಂಕಲ್ಪ ಬೇಡ್ಕೊಂಡು ಆಮೇಲೆ 9 ಪ್ರದಕ್ಷಿಣೆ ಹಾಕ್ಬೇಕು ಗಿಡಕ್ಕೆ.
ಹ್ಮ್
ಪ್ರದಕ್ಷಿಣೆ ಹಾಕೊಂಡ್ ಬಂದು ಅಮ್ಮನ ಮೇಲೆ 2 ಸಲ ಅಕ್ಕಿ ಹಾಕ್ಬೇಕು.
ಹ್ಮ್
ಅಕ್ಕಿ ಹಾಕಿ ಖಾಲಿ ಜಂಪರ್ ಸ್ವಲ್ಪ ಕಟ್ಬೇಕು.
ಹ್ಮ್
ಆ ತರ 9 ಸಲ ಮಾಡ್ರೆ ಅವ್ರ ಸಂಕಲ್ಪ ಈಡೇರ್ತಾವ.
ಓಕೆ, ಮತ್ತೆ ಬೆಲ್ಲದ ಸೇವೆ ರೀ?
ಬೆಲ್ಲದ ಸೇವಾ ಅಂತಂದ್ರ ಅವ್ರ ಹಣಕಾಸಿನ ತೊಂದರೆ ಇರ್ಬೋದು, ಮಕ್ಕಳ ವಿದ್ಯಾಭ್ಯಾಸದ ಇರ್ಬೋದು, ಆರೋಗ್ಯ ಸಮಸ್ಯೆ ಇರ್ಬೋದು, ಇವು ಮೂರು ತೊಂದರೆ ಇದ್ರ ಬೆಲ್ಲದ ಆರತಿ 5 ಸಲ ಮಾಡ್ಬೇಕು.
ಹ್ಮ್ ಹ್ಮ್
ಅವ್ರ ಉಪ್ಪಿನ ಅಂದ್ರೆ ದೃಷ್ಟಿ ನಿವಾರಕ ಮಾಡಿಕೆ ಅಂತ ಒಂದು ಏನೋ ದೋಷ ಪರಿಹಾರ, ಅದು ಯಾವ್ದೋ ಒಂದು ಇದ್ರು ಉಪ್ಪಿನ ಸೇವೆ ಐತಲ್ಲ, ಅದನ್ನ 3 ಟೈಮ್ ಮಾಡ್ಬೇಕು.
ಮತ್ತಿದು ಉಪ್ಪಿನ ಸೇವೆ ಅಂತ ಒಂದು ಮಾಡಿದ್ರು. ಹ್ಮ್
ಆ ಟೈಪ್ ಮಾಡ್ರೆ ಅದೇನೋ ಒಂದು ಪರಿಹಾರ ಇದ್ರೆ ಇದಾಗಲ್ಲ.
ಸರಿ ಸರಿ. ಅಂದ್ರೆ ಈಗ ಬೆಲ್ಲದ ಇದು ಹಚ್ಚಿದ ಮೇಲೆ ಅದು ಆರತಿ ಮಾಡ್ತಾರ ಅದೇನಿಲ್ಲ?
ಆದ್ರೆ ಬೆಲ್ಲದ ಆದ್ಮೇಲೆ ದೀಪ ಹಚ್ಕೊಂಡ ಅವ್ರ ಸಂಕಲ್ಪ ಮಾಡ್ಕೊಂಡ್ ನಿಂತಲ್ಲ ಪ್ರದಕ್ಷಿಣೆ ಹಾಕೊಂಡ ಅಮ್ಮನ ಮುಂದೆ ಬೇಡ್ಕೊಂಡ್ ಕೆಲ ಸಂಕಲ್ಪ ಮಾಡ್ಕೊಂಡು ಇಡ್ಬೇಕ್ರಿ.
ಸರಿ. ಹ್ಮ್ ಹ್ಮ್ ಹ್ಮ್
ಅದನ್ನ ಮಾಡ್ರೆ ಅವ್ರದ್ದು ಏನೋ ಒಂದು ತೊಂದರೆ ಇದ್ರು ನಿವಾರಣೆ ಹಾಕವ.
ಈಗ ದೇವಸ್ಥಾನ ನಾನು ಒಂದೂವರೆ ತಿಂಗಳು ಬಂದಾಗ ಇಷ್ಟು ದೊಡ್ಡ ಪ್ರಮಾಣ ಇದ್ರಿಕಲ್ಲ, ಕೇವಲ ಗುಡಿ ಎಷ್ಟೈತಿ.
ಹೌದಲ್ರಿ,
ಈ ಸಡನ್ಲಿ ಗುಡಿ ಕಾಣಿಸ್ತ ಆಶ್ಚರ್ಯ ಆಯ್ತು.
ಹೌದಾ ಸರ್.
ಹೆಂಗ್ ಏನು ಎಷ್ಟು ದಿವಸ ಕಟ್ರಿ ಏನಿದೆ?
ಇದು ದೇವಸ್ಥಾನ ಆಗಕ ಕರೆಕ್ಟ್ 7 ದಿನದಾಗ ದೇವಸ್ಥಾನ ಕಂಪ್ಲೀಟ್ ಆಗೈತೆ.
7 ದಿವಸ ಆಗ್ರಿ.
7 ದಿನದಾಗ ಕಂಪ್ಲೀಟ್ ಮಾಡ್ರಿ.
ಹಾ ಹಾ ಹಾ
ನಮ್ ಜನರ ಭಕ್ತರ ಸಂಖ್ಯೆ ಜಾಸ್ತಿ ಆಗಕತ್ರಿ.
ಹ್ಮ್
ಹಿಂಗಾಗಿ ನಮ್ ಗುರುಗಳು ಏನ್ ಮಾಡಿದ್ರು, ದೇವಸ್ಥಾನ ಜಾಸ್ತಿ ಆಗಂತೇರಿ.
ಹ್ಮ್
ದೇವಸ್ಥಾನ ಏನಂದ್ರು ನಮ್ಗೆ ಅಷ್ಟು ಎಷ್ಟು ಜಲ್ದಿ ಆಗತ್ತಲ್ಲ ಅಷ್ಟು ದೌಡ್ ಮುಗಿಸ್ಬೇಕಂತ ಅವ್ರಿಗೆ ಹೇಳಿದ್ರ.
ಹ್ಮ್
ಆ ಪ್ರಕಾರ 7 ದಿನದಾಗ ಇದನ್ನ ರಾತ್ರಿ ಆಗಲಿ ಕೂಡ ಕಂಪ್ಲೀಟ್ ಮಾಡಿರಿ. 7 ದಿನ
ಆದ್ರೆ ಈಗ ಈ ಗುಡಿಗೆ ಏನ ಸಿಮೆಂಟ್ ಹಾಕಿ ಮಾಡಿದ್ರ ಮತ್ತು ನಾರ್ಮಲ್ ಆಗಿ ಎಲ್ಲ ಕಲ್ಲಿನಾಗ ಲಾಕಿಂಗ್ ಸಿಸ್ಟಮ್ ಮಾಡ್ರ ಅಥವಾ ಲಾಕ್ ಸಿಸ್ಟಮ್ ಮಾಡ್ರಿ?
ಎಲ್ಲಾ ಕಲ್ಲಿಲ್ಲ, ಎಲ್ಲಾ ಕಲ್ಲಲ್ಲಿ ಲಾಕ್ ಸಿಸ್ಟಮ್, ಲಾಕ್ ಸಿಸ್ಟಮ್ ಎಲ್ಲ.
ಈಗ 7 ದಿವಸ ಈ ಗುಡಿ ಕಟ್ಟಿದಂದ್ರಲ್ಲ, ಹೆಂಗ್ ಏನ್ ಸಾಧ್ಯತೆ ಇದು?
ಇದು 7 ದಿನದಾಗ ಗುಡಿ ಕಟ್ಟಂತ ಅಮ್ಮಂದ ಶಕ್ತಿ ಜಾಸ್ತಿ ಆತ್ರಿ. ಪವಾಡ ಜನಗಳು ಜಾಸ್ತಿ ಸಂಖ್ಯೆಯಿಂದ ಬರಾಕತ್ರ.
ಹ್ಮ್ ಹ್ಮ್
ಅಮ್ಮನ ಪವಾಡದಿಂದ 7 ದಿನದಾಗ ನಿರ್ಮಿಸ ಪ್ರಯತ್ನ ಆಗ್ತದೆ.
ಹೌದಾ? ಜನತೆನೂ ಸಹಾಯ ಮಾಡ್ಯಾರ?
ಹಾ ರೀ.
ಇದಕ್ಕೇನಾದ್ರು ದೇಣಿಗೆ ಸಂಗ್ರಹ ಮಾಡ್ತಾ ಇದ್ರ ಅಥವಾ ಏನ ದೇವ್ರಿಗೆ ಬಂದು ಕಾಣಿಕೆ ಏನಾದ್ರು ಮಾಡ್ತಾ?
ಇಲ್ಲೆಲ್ಲಾ ಸ್ವಂತ ಕಾಣಿಕೆ ಬಂದಿದ್ದ ಭಕ್ತರ ಕೊಟ್ಟಿದ್ದ ಕಾಣಿಕೆ ಆತು, ನಮ್ ಗುರುಗಳದಾತು, ಇದರಿಂದ ಎಲ್ಲ 7 ದಿನದಾಗ ಅಮ್ಮ ಪವಾಡ ಆತ್ರಿ.
ಹ್ಮ್ ಹ್ಮ್ ಹ್ಮ್
ಎಲ್ಲಾ ಜಾಸ್ತಿ ಪವಾಡ ಇದಾಗತ್ತೆ ಆಟೋಮೆಟಿಕ್ 7 ದಿನದಾಗ.
ಬಹುಶಃ ಇತ್ತೀಚಿನ ದಿನಗಳಲ್ಲಿ 7 ದಿವಸ ಒಂದ್ ಗುಡಿ ನಿರ್ಮಾಣ ಮಾಡೋದಂದ್ರೆ ನಾವು ಹಿಂದ ಕಟ್ಟ ಕಥೆಗಳು ಕೇಳ್ತಿದ್ವು.
ಹಾ ರೀ, ಬಹಳ ಹೌದೌದು
ಏನಂದ್ರೆ ದೈತ್ರು ಬಂದು ಒಂದೇ ದಿವಸ ರಾತ್ರಿ ಗುಡಿ ಕಟ್ಟಿ ಕೇಳ್ತಿದ್ವು.
ಹೌದ್ರಿ. ಹಂಗ ಇದೊಂದ್ ದೊಡ್ಡ ಪವಾಡ ಆಗ್ಬಿಟ್ಟತ್ರಿ. 7 ಅಮ್ಮಂದೆಲ್ಲಾ ಈ ವಿಶೇಷ ಐತ್ರಿ, ದೊಡ್ಡ ಪವಾಡ ಅಮ್ಮಂದ, ಚಾಮುಂಡಮ್ಮಂದ ಪವಾಡ ರೀ.
ಈಗ ಒಂದು 7 ದಿವಸದಾಗ ಆಗಿದ್ದು ಒಂದು ವಿಶೇಷ ರೀ. ಹೌದ್ರಿ, ಚಾಮುಂಡಿ ಮನೆ ಪಾಡ ಐತಿ, ಚಲೋ ಆಗೈತ್ರಿ.
ಹಾ ರೀ, ನಿಮ್ ಭಕ್ತರು ಯಾವ್ದೋ ಒಂದ್ ಭಕ್ತರು ಬರ್ಲಿ, ಯಾವ್ದು ಏನೋ ಒಂದ್ ಪರಿಹಾರ ಇಲ್ರಿ.
ಯಾಕಂದ್ರೆ ನಾನು ಬಂದದ್ದು ಡಿಸೆಂಬರ್ 28ನೇ ತಾರೀಕು, ಇವತ್ತು ಫೆಬ್ರವರಿ 15, ಅಂದ್ರೆ ಇನ್ನೂ 2 ತಿಂಗಳು ಕಂಪ್ಲೀಟ್ ಆಗಿಲ್ಲ ನಾನು ಬಂದೋಗಿ.
ಹೌದೌದು ಹೌದ್ರಿ. ಆಗಿಲ್ಲ ಆಗಿಲ್ಲ ಆಗಿಲ್ಲ. ಹೌದ್ರಿ
ಅಂದ್ರೆ ಇಷ್ಟು ಬದಲಾವಣೆ ಐತಿ, ಅದ ಆಶ್ಚರ್ಯ ಆಗಿತ್ತು ನಂಗೆ. ಅದಕ್ಕೆ ಕೇಳ್ತಾ ಇರೋದು ನಿಮ್ಗೆ.
ಹೌದೌದ್ರಿ, ಬದಲಾವಣೆ ಹೌದು ಸರ್. ಇದು 7 ದಿನದಾಗ ಕಟ್ರಿ ನಿರ್ಮಾಣ
7 ದಿನಗಳಲ್ಲಿ ನಿರ್ಮಾಣ ಆದಂತ ಈ ಮಂದಿರ ನೋಡಿ ನಮಗೂ ಖುಷಿ ಆಯ್ತ್ರಿ.
ಹೌದ್ರಿ.
ನಮ್ಮ ವೀಕ್ಷಕರಿಗೂ ಇದನ್ನೆಲ್ಲ ತೋರ್ಸೋದು ನಮ್ಮ ಪ್ರಯತ್ನ ಮಾಡ್ತೀವಿ.
ಹಾ, ಮತ್ತೆ ಇನ್ನೊಂದು ತಳಗ ಶಿವಲಿಂಗ ಕಾರ್ಯನೂ ಆಗತ್ತೆ. 170 ಅಡಿ ಇನ್ನೂ ನಿರ್ಮಾಣ ಇಲ್ಲ.
ಅದು ಇನ್ನೂ ಪ್ರಾರಂಭ ಆಗಿದೆ.
ಈಗ ತಳಗ ಪಾಯದೆಲ್ಲ ಹಾಕಿದಾರ್ರಿ.
ಹ್ಮ್
ಅದನ್ನ 3 ವರ್ಷ ಟೈಮ್ ಹೇಳಿದಾರೆ ಅವ್ರ ಕಟ್ಟಡಕ್ಕ.
ಹ್ಮ್ ಹ್ಮ್ ಹ್ಮ್
3 ವರ್ಷ ಒಳಗ ಮುಗಿಸ್ಕೊಡು ಅಂತ ಹೇಳಿದಾರೆ. ಅದನ್ನ ಮುಗಿಸೋದಾಗ ದೊಡ್ಡದಾಗೋದು.
ಸರಿ, ಓಕೆ. ಇಷ್ಟ ನೀವು ಗುಡಿ ಬಗ್ಗೆ 7 ದಿವಸ ತಯಾರಾಗಿರೋ ಬಗ್ಗೆ ಒಂದಷ್ಟು ಮಾಹಿತಿ ಕೊಟ್ರಿ, ಇದಕ್ಕೆ ನಿಮ್ಗೆ ನಮ್ಮ
ಹೌದು, ನಮಸ್ಕಾರ.
ಮೊನ್ನೆ ಬಂದಾಗ ಅಲ್ಲೇ ಒಳಗೆ ಅಡ್ಡಾಡಿ ಬಂದಿದ್ದೆ ನಾನು. ಸ್ವಲ್ಪ ಇದೆ ಎಜುಕೇಶನ್ ಗೊತ್ತಿದ್ದಾರೆ ಸ್ವಲ್ಪ ಬರಾಕತ್ರಿ.
ಸರ್ ಇವಾಗ ಬರಾಕತ್ತ ಸಂತೋಷ್ ಮೊರಬ್ ಅಂತ.
ನಿಮ್ಮ ಹೆಸರೇನ್ರಿ? ಹಾಂ ರೀ.
3 ವಾರ ಆತ್ ಸರ್ ಇವಾಗ ಬರಾಕತ್ ನಾನು.
ಯಾವ್ಯಾವ ನೀವು ರೀ?
ಧಾರವಾಡ ಎತ್ತಿನಗುಡ್ಡ ಸರ್ ನಮ್ದು.
ಹಾಂ ರೀ, ಮೊರಬ್ರಿ.
ಹಾ, ಮೊರಬ್ ಸರ್.
ಹಾಂ ರೀ. ನಿಮಗೆ ಹೆಂಗೆ ಅನ್ಸತ್ರಿ ಇದು ದೇವಸ್ಥಾನದ ಬಗ್ಗೆ? ನಿಮ್ಗೆ ಯಾರು ಹೇಳಿದ್ರು?
ಅಂದ್ರೆ ನಾನ ಇಲ್ಲಿ ಯಾವ ಹರಕೆ ಅದು ಏನು ಮಾಡತ್ತಿಲ್ಲ ಸರ್.
ಹಾಂ ರೀ.
ಬಟ್ ಬಂದ ದೇವಿ ದರ್ಶನ ಮಾಡ್ಕೊಂಡು ಹೊಂಟೇನಿ.
ಹಾಂ ರೀ.
ಸೊ ನನಗಂತೂ ಫೈನಾನ್ಸಿಯಲಿನೂ ಬೆಟರ್ ಅನ್ಸೈತೆ ಸರ್. ಮೊದ್ಲು ಸ್ವಲ್ಪ ಕಷ್ಟ ಇತ್ತು,
ಸರಿ ಸರ್ ಸರ್. ಹಾಂ.
ಅದ ನಿಮ್ ಚಲೋ ಅನ್ಸೈತ್ರಲ್ಲ ಒಟ್ಟ?
ಚಲೋ ಅನ್ಸತ್ ಸರ್ ಈಗ.
ಆಯ್ತ್ರಿ, ನಮ್ದ ನಾವು ಅದೇ ಕೇಳಾಕ ನಾವು ಈ 2 ತಿಂಗಳ ಬಂದಾಗ ಈ ಕಾರ್ಯಕ್ರಮ ನೋಡಿದ್ ನಾನು ವಿಡಿಯೋದಾಗ.
ಹಾ ಹಾ
ನನ್ನ ವಿಡಿಯೋದಾಗ ಬಂದದನ್ನ ನಾವು ಅಲ್ಲಿ ಅವ್ರ ಊರಾಗಿನ ಗುರ್ತಾಡಿದ್ರ ಅವ್ರ ನಮ್ಮ ಊರಾಗಿನ ಮಾರುತಿ ಅಂತ ಹೇಳಿ ಅಂದಿದ್ರು.
ಹಾ ಹಾ
ಈಗ ಅವ್ರ ಹೆಸರು ಹೇಳಿದ ಕೂಡಲೇ ನಾನು ಕೇಳ್ಕೊಂಡ್ ಅದಕ್ಕೆ ಹೋಗಿ ಇದ್ ಮಾಡಿದೆ.
ಹಾ ರೀ. ಹೌದು.
ಸರಿ, ಇವ್ರು ಬಂದ್ ನಿಮ್ಗೆ ಚಲೋ ಅನ್ಸದ್ರ ದೇವ್ರ ಬಗ್ಗೆ?
ಹಾಂ, ಚಲೋ ಅನ್ಸತ್ ಸರ್.
2 ದಿವಸ ಆತ್ ನೀವ್ ಬರಾಕತ್ರಿ?
ನಾವ್ ಬರಕತ್ತಿ 8 ವಾರ.
ಬರತ್ರಿ ಈಗ? ಈಗ ನಾವೊಂದ 2 ತಿಂಗಳಿಂದ ಬಂದಾಗ ನಿಮ್ದು ವಿಡಿಯೋ ಮಾಡುತ್ತಾಗ್ರಿ ನಮ್ಮ ಬಸವರಾಜ್ ಚೌಲಾದಾರ ಹೇಳಿದ್ರೆ ಅವ್ರ ವಿಡಿಯೋ ನೋಡಿ ನಮ್ಮ ಮಾರುತಿ ಬೆಳಗ್ಲಿಗೆ ಮಾರುತಿ ಅಂತ ಗುರ್ತಾಡಿದ್ರ ಅವ್ರ.
ಹಾ, ಬರೋಬ್ಬರ್ರಿ. ಹಾ.
ಅವ್ರ ಎಲ್ಲ ಅಚಾನಕ್ ಅಲ್ಲಿ ಸ್ಪೀಕರ್ ನಿಮ್ ಹೆಸರು ಕೇಳಿದ ಕೂಡ್ಲೆ ಬಂದ್ರೆ ನಿಮಗೆ ಹೆಂಗ್ ಏನ ಗೊತ್ತಾಗಿತ್ತು ಮತ್ತೆ ಏನ್ ಚಲೋ ಅನ್ಸಿತ್ತು?
ಹಾ ಹಾ. ಏನ್ ಈಗ ನಾವ್ ಹಂಗ ಫೋನ್ನಾಗ ನೋಡಿದೀವ್ರಿ, ನೋಡ್ಕೊಂಡ ಹಂಗ ಹೋಗ್ಬೇಕಂತೇಳಿ ಬಂದೀವ್ರಿ.
ಹ್ಞೂ ಹ್ಞೂ ಹಾಂ ರೀ.
ಬಂದ ಹೇಳಿದಾಗ ಈಗ 8 ವಾರ ಆತ್ ಪಾಲನೆ ಮಾಡದೇವು.
ಹಾ, ಚಲೋ ಅನ್ಸೈತ್ರಿ?
ನಮಗೂ ಚಲೋ ಅನ್ಸೈತ್ರಿ.
ಹೌದಾ?
ಅದ ಬರದೇವ್ರಿ. ಒಟ್ಟ ಇನ್ನೊಂದ್ ವಾರ ನಿತ್ಯ ಮಾಡ್ಬೇಕು ಅನ್ನೋದು ನಮ್ಗೆ ಇಷ್ಟ ಐತಿ.
ಸ್ನೇಹಿತರೆ, ಇಲ್ಲವರಿಗೆ ತೋರಿಸಿದಂಥ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದ 7 ದಿನಗಳಲ್ಲಿ ನಿರ್ಮಾಣವಾದಂಥ ಒಂದು ಮಂದಿರ ಬಗ್ಗೆ ವಿವರಗಳನ್ನು ಈಗಾಗಲೇ ನೀಡಿದ್ದೀನಿ. ಇದೆಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.